ನಮಸ್ಕಾರ, welcome to my channel. ನಾವು ಕೆಲವು ಕಿಚನ್ ಟಿಪ್ಸ್ಗಳನ್ನ ತಂದಿದ್ದೀನಿ. ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ಇವಾಗ ಬೆಳ್ಳುಳ್ಳಿ ಬಿಡಿಸೋದು ಯಾವ ಥರ ನೋಡೋಣ. ಒಂದು ಫೋರ್ಕಿಂದ ಯಾವ ಥರ ಈಸಿಯಾಗಿ ಬಿಡಿಸೋದು ಅಂತ. ಇವಾಗ ನಾನು ಬೆಳ್ಳುಳ್ಳಿ ತೊಗೊಂಡು ಅದಕ್ಕೆ ನಾನು ಸೈಡಲ್ಲಿ ಚುಚ್ಕೊಳ್ತಾ ಇದ್ದೀನಿ. ಚುಚ್ಚಿಬಿಟ್ರೆ ನಿಮಗೆ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಓಪನ್ ಆಗುತ್ತೆ. ಆವಾಗ ಬಿಡಿಸೋದು ಕೂಡ ಈಸಿ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಸುಮ್ಮನೆ ಈ ಥರ ಚುಚ್ಚಿದ್ರೆ ಅಲ್ಲೇ ಬೆಳ್ಳುಳ್ಳಿ ಸಿಪ್ಪೆ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಬಿಡಿಸ್ಕೊಳ್ಳೋದು ಕೂಡ ತುಂಬ ಈಸಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಚಾಕು ಕೂಡ ಬೇಡ, ಫೋರ್ಕ್ ಇದ್ದರೆ ಸಾಕು. ನಾವು ಸುಮ್ಮನೆ ಕೂತಿರ್ತೀವಿ, ಕೂತ್ಕೊಂಡಿರುವಾಗ ಈ ಥರ ಈಸಿಯಾಗಿ ಬಿಡಿಸ್ಕೋಬೋದು. ಚಾಕು ಬೇಕು ಅಂತಿಲ್ಲ, TV ನೋಡ್ಕೊಂಡು ಕೂತಿರ್ತೀವಿ. ಆವಾಗ ಬೆಳ್ಳುಳ್ಳಿ ನಿಮಗೆ ತಕ್ಷಣ ಬಿಡಿಸ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂದಾಗ ಈ ಥರ ಬಿಡಿಸಿಟ್ಕೋಬೋದು. ಈಸಿ ಕೂಡ ಬಿಡಿಸ್ಕೊಳ್ಳೋದು. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಬಿಡಿಸ್ಕೋಬೋದು ಅಂತ. ಎಷ್ಟು ಬೇಕೋ ಅಷ್ಟು ನೀವು ತಕ್ಷಣ ಫೋರ್ಕಿನಿಂದ ಬಿಡಿಸ್ಕೋಬೋದು. ಮತ್ತೊಂದು ಟಿಪ್ಸ್ ನೋಡೋಣ. ಇವಾಗ ತರಕಾರಿ ಎಲ್ಲ ಕಟ್ ಮಾಡುವಾಗ ಚಾಕು ಶಾರ್ಪಾಗಿಲ್ಲ ಅಂದರೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನು ಯಾವ ಥರ ಶಾರ್ಪ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇವಾಗ ಈರುಳ್ಳಿ ಕಟ್ ಮಾಡಿದ್ರು ಕೂಡ ಕಟ್ಟಾಗಲ್ಲ, ಟೊಮೆಟೊ ಕೂಡ ಕಟ್ ಮಾಡಿದ್ರು ಕಟ್ಟಾಗಲ್ಲ ಅಂದರೆ ಇವಾಗ ಒಂದು ಸ್ಟೀಲ್ ಸ್ಟೈನರ್ ತೊಗೊಂಡಿದ್ದೀನಿ. ಸ್ಟೀಲ್ದೇ ತೊಗೋಬೇಕು, ಬೇರೆ ಪ್ಲಾಸ್ಟಿಕ್ದೆಲ್ಲ ಆಗಲ್ಲ. ಅದನ್ನು ಬ್ಯಾಕ್ ಸೈಡಲ್ಲಿ ನಾನು ಚಾಕನ್ನ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಈ ಥರ ಶಾರ್ಪ್ ಇರೋ ಕಡೆನ ಉಜ್ಕೋಬೇಕು, ಆವಾಗ ಶಾರ್ಪ್ ಆಗುತ್ತೆ. ಕ್ಲೀನಾಗಿ ಈ ಥರ ಎರಡು ಕಡೆಯೂ ಉಜ್ಜಿದ್ರೆ ನಿಮಗೆ ತಕ್ಷಣ ಶಾರ್ಪ್ ಆಗುತ್ತೆ. ಕ್ಲೀನಾಗಿ ಕಟ್ ಮಾಡ್ಕೋಬೋದು. ನೀವು ಚಾಕು ಒಂದೇ ಅಲ್ಲ, ಸೀಸರ್ ಕೂಡ ಈ ಥರ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಶಾರ್ಪ್ ಮಾಡ್ಕೊಂಡು ಆದಮೇಲೆ ನೋಡಿ ಇವಾಗ ಎಷ್ಟು ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ. ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ತರಕಾರಿ ಕೂಡ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇವಾಗ ನಾವು ಅಕ್ಕಿ ಶಾವಿಗೆ ಎಲ್ಲ ಮಾಡಬೇಕು ಅಂದರೆ ಅಕ್ಕಿ ಶಾವಿಗೆ ಮೋಲ್ಡ್ ಇಲ್ಲ, ಮತ್ತು ಚಕ್ಲಿ ಮಾಡೋ ಮೋಲ್ಡ್ ಇಲ್ಲ ಅಂದರೆ ನಾವು ಈ ಥರ ಒಂದು ಗ್ರೇಟರ್ ಇದ್ದರೆ ಸಾಕು. ಇವಾಗ ನಾವು ಬೀಟ್ರೂಟು ಕ್ಯಾರೆಟ್ ಎಲ್ಲ ತುರಿದ್ಕೊಳ್ತೀವಲ್ಲ, ಆ ಗ್ರೇಟರಲ್ಲೇ ನಾವು ಈಸಿಯಾಗಿ ಯಾವ ಥರ ಅಕ್ಕಿ ಶಾವಿಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಅಕ್ಕಿ ಹಿಟ್ಟು ಹಾಕೋಬೋದು. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕಲಿಸ್ಕೋಬೇಕು, ತೆಳುವಾಗಿ ಕಲಿಸ್ಕೋಬಾರ್ದು. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ನೀವು ಈಸಿಯಾಗಿ ಶಾವಿಗೆ ರೆಡಿ ಮಾಡ್ಕೋಬೋದು.
ನೀವು ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗಿದ್ದರೆ ನಿಮಗೆ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದ್ರ ಮೇಲೆ ನಾನು ತುರ್ಕೊಳ್ತಾ ಇದ್ದೀನಿ. ಇವಾಗ ಏನು ಶಾವಿಗೆ ಮೋಲ್ಡ್ ಇಲ್ಲ ಅಂದರೆ ಇವಾಗ ನಾವು ಬೀಟ್ರೂಟು ಕ್ಯಾರೆಟ್ ಎಲ್ಲ ತುರ್ಕೊಳ್ತೀವಲ್ಲ, ಅದರಲ್ಲಿ ಈ ಥರ ಶಾವಿಗೆ ರೆಡಿ ಮಾಡ್ಕೋಬೋದು. ನಿಮಗೆ ಯಾವಾಗ ಬೇಕು ಆವಾಗ ರೆಡಿ ಮಾಡ್ಕೋಬೋದು. 5 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು ಅಕ್ಕಿ ಶಾವಿಗೆನ. ಮಕ್ಕಳೆಲ್ಲ ಕೇಳಿದಾಗ ಈ ಥರ ಮಾಡಿಕೊಂಡ್ರೆ ತುಂಬ ಖುಷಿಯಾಗಿ ತಿಂತಾರೆ. ಈ ಥರ ಮಾಡಿಕೊಂಡು ನೀವು ಕಾಯಿ ಹಾಲು ಕೂಡ ಮಾಡ್ಕೋಬೋದು, ಇಲ್ಲ ಚಿಕನ್ ನಾನ್ ವೆಜ್ಜಲ್ಲಿ ಕೂಡ ಚೆನ್ನಾಗಿರುತ್ತೆ. ತಕ್ಷಣ ಆಗುತ್ತೆ. ನಿಮಗೆ ಮೋಲ್ಡ್ ಇಲ್ಲಪ್ಪ ಶಾವಿಗೆ ಮಾಡೋಕ್ಕೆ, ಅಕ್ಕಿ ಶಾವಿಗೆ ಮಾಡೋಕ್ಕೆ ಅಂತ ಈ ಥರ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇರುತ್ತೆ, ಅದಾದ ಉದ್ದವಾಗಿ ಬರುತ್ತೆ, ಅಷ್ಟೇ ವ್ಯತ್ಯಾಸ ಇರೋದು. ಇವಾಗ ನಾನು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಇಡ್ಲಿ ಪ್ಲೇಟಲ್ಲೂ ಕೂಡ ಶಾವಿಗೆ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗೆ ಬೇಗ ಆಗುತ್ತೆ. ಪ್ಲೇಟಲ್ಲಿ ಆದರೂ ಮಾಡ್ಕೋಬೋದು, ಇಲ್ಲ ಈ ಥರ ಇಡ್ಲಿ ಪ್ಲೇಟಲ್ಲಾದರೂ ಕೂಡ ನೀವು ಶಾವಿಗೆ ರೆಡಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಉದುರುದ್ರಾಗಿರುತ್ತೆ. ಈ ಥರ ಮಾಡಿಬಿಟ್ಟು ನೀವು ಒಣಗಿಸಿ ಕೂಡ ಇಟ್ಕೋಬೋದು, ಹುರ್ಕೋಬೋದು. ನೀವು ಎಣ್ಣೆಯಲ್ಲಿ ಮಕ್ಕಳೆಲ್ಲ ಕೇಳಿದಾಗ ಎಣ್ಣೆಯಲ್ಲಿ ಕರೆದು ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು, ಇಲ್ಲ ಅಂದರೆ ಈ ಥರ ಹೋಲ್ಸಿರುವ ಪಾತ್ರೆಯಲ್ಲಿ ಇಟ್ಬಿಟ್ಟು ಕೂಡ ನೀವು ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಬೇಯಿಸ್ಕೋಬೋದು. ಈಸಿಯಾಗಿ ಬೇಯಿಸ್ಕೋಬೋದು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೋದು. 10 ನಿಮಿಷಕ್ಕೆ ನಿಮಗೆ ರೆಡಿ ಆಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಉದುರುದ್ರಾಗಿರುತ್ತೆ ನಿಮಗೆ ಶಾವಿಗೆ. ನಾವು ಮೋಲ್ಡಲ್ಲಿ ಮಾಡಿದ್ರೆ ಸ್ವಲ್ಪ ಶಾವಿಗೆ ಉದ್ದವಾಗಿ ಬರುತ್ತೆ, ಇದು ಸ್ವಲ್ಪ ತುಂಡಾಗಿರೋದ್ರಿಂದ ನಿಮಗೆ ಮೋಲ್ಡ್ ಇಲ್ಲ ಅಂದರೆ ಈ ಥರ ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಇಡ್ಲಿ ಪ್ಲೇಟಲ್ಲಿ ಮಾಡ್ಕೊಂಡಿದ್ದೀನಿ, ಮತ್ತು ಪ್ಲೇಟಲ್ಲಿ ಕೂಡ ನಾನು ಬೇಯಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಉದುರುದ್ರಾಗಿ. ನಿಮಗೆ ಮೋಲ್ಡಲ್ಲಿ ಮಾಡಿದ್ರೂ ಕೂಡ ಇಷ್ಟು ನೀಟಾಗಿ ಉದುರಾಗಿ ಬರಲ್ಲ. ಇವಾಗ ನೋಡಿ ಒಂದು ಪ್ಲೇಟಲ್ಲೂ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಕುಂಕುಮ ಹಣೆಗೆ ಹಾಕಿದಾಗ ನಾವು ಹಾಗೆ ಹಾಕ್ಕೊಂಡಾಗ ಅಳಸೋಗುತ್ತೆ, ಎಲ್ಲ ನಾವು ಉಜ್ಕೊಂಡ್ಬಿಡ್ತೀವಿ ಅಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ನಾವು ಮುಖಕ್ಕೆ ಯಾವ ಕ್ರೀಮ್ ಹಾಕ್ತೀವೋ ಅದೇ ಕ್ರೀಮನ್ನು ನಾವು ಕುಂಕುಮ ಹಾಕೋ ಕಡೆ ಸ್ವಲ್ಪ ಉಜ್ಜಿಬಿಟ್ಟು ಕುಂಕುಮ ಹಾಕ್ಕೊಂಡ್ರೆ ನಿಮಗೆ ಕುಂಕುಮ ಅಳಿಸೋಗಲ್ಲ ಮತ್ತು ಉದುರೋಗಲ್ಲ. ಬೇಕಾದರೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.